ಎಲ್ರಿಗೂ ನಮಸ್ಕಾರ. ಈ ದಿನದ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತ ಮಿತ್ರರನ್ನ ಸ್ವಾಗತಿಸ್ತಾ, ಏನು ನಮ್ಮ ಮುಖಂಡರಾದಂಥ ಪ್ರಧಾನ ಕಾರ್ಯದರ್ಶಿಗಳು, ಆ, ಈಚೆಗೆ ತಾನೇ D C C bank director ಆಗಿ ಗೆದ್ದಂಥ ಆ, ರಘುಪತಿ ರೆಡ್ಡಿ ಅವರೇ ರಘುಪತಿ ರೆಡ್ಡಿ ಅವರು ಆಗಮಿಸಿದ್ದಾರೆ. ನಮ್ಮ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಆದಂಥ ಡಾಕ್ಟರ್ ಪ್ರಕಾಶ್ ಅವರು ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಆದಂಥ ನಾಗಮಂಗಲ ಶಂಕರಪ್ಪ ಅವರು ಬಂದಿದ್ದಾರೆ. ಮತ್ತು ನಮ್ಮ ಕೆ ಪಿ ಟ್ರಾವೆಲ್ಸ್ನ ಆದಂಥ ಪ್ರಭಾಕರ್ ಅವರು ಬಂದಿದ್ದಾರೆ. T A P C M S ಮಾಜಿ ಅಧ್ಯಕ್ಷರಾದಂಥ ನಮ್ಮ ಲಕ್ಷ್ಮೀ ನಾರಾಯಣ್ ಅವರು ಬಂದಿದ್ದಾರೆ. ಹಾಗೆಯೇ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಇವರಾದಂಥ ಅಶೋಕ್ ಅವರು ಬಂದಿದ್ದಾರೆ, ಹರೀಶ್ ಅವರು ಬಂದಿದ್ದಾರೆ ಮತ್ತು ಮಂಜುನವರು ಬಂದಿದ್ದಾರೆ. ಎಲ್ರಿಗೂ ನಿಮಗೆ ನಿಮ್ಮ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಏನು ಅಂತಂದ್ರೆ, ಮುಖ್ಯವಾಗಿ ನಿನ್ನೆ ತಾನೇ ಕೋಮಲ್ನ ಚುನಾವಣೆಗೆ ಎರಡು ಮೂರು ಕ್ಷೇತ್ರಗಳಿಂದ ಅಭ್ಯರ್ಥಿಗಳನ್ನ ಹೂಡಿ, ನಾಳೆ ಪ್ರಮುಖವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ರವರ ಹುಟ್ಟುಹಬ್ಬ ಆಚರಣೆ ಇದೆ. ಈ ಆಚರಣೆಗೆ ತಮ್ಮನ್ನೆಲ್ಲ ಆಹ್ವಾನಿಸಬೇಕು ಅನ್ನೋ ಒಂದು ಮೇರೆಗೆ ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಹಿರಿಯರನ್ನೆಲ್ಲ ಕೂಡ ಈ ಒಂದು ಹುಟ್ಟುಹಬ್ಬಕ್ಕೆ ಆಹ್ವಾನಿಸಬೇಕು ಅನ್ನೋ ಒಂದು ರೀತಿಯ ನಿಟ್ಟಿನಲ್ಲಿ ತಮ್ಮ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಸಮೃದ್ಧಿ ಮಂಜುನಾಥ್ ಅವರು ಬೆಳಗ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯ ನಂತರ ತಮ್ಮ ಗೃಹ ಕಚೇರಿನ ಒಂದು ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿ, ಈಗ ಇಂದಿರಾ ಕ್ಯಾಂಟೀನ್ ಏನು ಅಂತಂದರೆ ಒಂದು ಆಸ್ಪಿಷಿಯಸ್ ಡೇ, ಒಂದು ಒಳ್ಳೆಯ ದಿನ ಇವತ್ತು, ಮುಳಬಾಗಿಲು ಜನತೆಗೆ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಇಂದಿರಾ ಕ್ಯಾಂಟೀನನ್ನು ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗೆಯೇ ಅನೇಕ ಪೂಜೆಗಳಲ್ಲಿ ಪಾಲ್ಗೊಂಡು ಅವರು ಮುಳಬಾಗಿಲಿನ ಅವರ ಸ್ವಗೃಹಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ನಮ್ಮ ಮುಖಂಡರ ಒಂದು ಅಭಿನಂದನೆಗಳು ಕೂಡ ಸ್ವೀಕರಿಸೋರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ಎಲ್ರಿಗೂ ಗೊತ್ತಾಗಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆ, ಮುಂದಿನ ವಿಚಾರ ಏನು ಅಂತಂದ್ರೆ, ಏನು ಕೋಮಲ್ನ ಒಂದು ಈ ಚುನಾವಣೆಯಲ್ಲಿ ನಾನು ಸೇರಿ ಎಲ್ಲ ಅಭ್ಯರ್ಥಿಗಳು ನಿಂತಿದ್ದೀವಿ. ನಿನ್ನೆ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಸಿದ್ವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮನ್ ಮನು ಸಮೃದ್ಧಿ ಮಂಜುನಾಥ್ ಅವರಿದ್ದರು, ಕೆ ವಿ ಶಂಕರಪ್ಪನವರಿದ್ದರು, ಆನಂದ್ ರೆಡ್ಡಿ ಅವರಿದ್ದರು, ಮತ್ತು ಡಾಕ್ಟರ್ ಪ್ರಕಾಶ್ ಅವರಿದ್ದರು, ಎಂ ಆರ್ ಮುರಳಿ ಅವರಿದ್ದರು, ಸಿ ಶ್ರೀನಿವಾಸ ರೆಡ್ಡಿ ಅವರಿದ್ದರು, ಸಾಮೇಗೌಡರು ಇದ್ದರು, ಮತ್ತು ವೆಂಕಟರಾಮೇಗೌಡರು ಇದ್ದರು, ಶಂಕರಪ್ಪನವರಿದ್ದರು, ಮತ್ತು ಜಗದೀಶ್ ಗೊಲ್ಲಳ್ಳಿ ಜಗದೀಶ್ ಅವರಿದ್ದರು, ನಾರಾಯಣ್ ನರಸಿಂಹರೆಡ್ಡಿ ಅವರಿದ್ದರು. ಈ ಮುಗ ಇನ್ನೂ ಅನೇಕ ಮುಖಂಡರ ಒಂದು ಸಮ್ಮುಖದಲ್ಲಿ ನಾವು ಈ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇಪ್ಪತ್ತೈದನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಎಲ್ಲ ಡೆಲಿಗೇಟ್ ಮತದಾರರಲ್ಲಿ ನನ್ನ ಒಂದು ಸವಿನಯ ಮನವಿ ಏನು ಅಂತಂದರೆ, ನಾನು ನನ್ನನ್ನು ಅನೇಕ ಬಾರಿ ಚುನಾಯಿಸಿದ್ದೀರಿ, ನನ್ನ ಕಾರ್ಯವೈಖರಿಯನ್ನು ಕೂಡ ನೀವು ನೋಡಿದ್ದೀರಿ. ಅನೇಕರು ತಪ್ಪು ದಾರಿಗೆಳೆಯುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ ನಾನು ಏನು ಅಂತ. ತೆರೆದ ಪುಸ್ತಕ ನಂದು. ನಾನು ಸುಮಾರು ನಲವತ್ತು ವರ್ಷಗಳಿಂದ ಮೂವತ್ತೈದು ವರ್ಷಗಳಿಂದ ವಕೀಲಿ ವೃತ್ತಿ ಮಾಡ್ಕೊಂಡು ಬಂದಿದ್ದೀನಿ. ಕೋಲಾರ ವಕೀಲರ ಸಂಘದ ಅಧ್ಯಕ್ಷನಾಗಿ ಎರಡು ಸಾರಿ ಸೇವೆ ಸಲ್ಲಿಸಿದ್ದೀನಿ. ಮತ್ತೆ ಒಂದು ಬಾರಿ ನನ್ನ ಒಕ್ಕೂಟದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಮತ್ತೆ ಮೂರು ಬಾರಿ ನಿರ್ದೇಶಕನಾಗಿ ಕೂಡ ನಾನು ನನ್ನ ಈ ಒಂದು ಸೇವೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದೀನಿ. ನಾನೇನಾದರೂ ಸರಿಯೇ ಇಲ್ಲ ಅಂತಂದ್ರೆ ಈ ತಾಲೂಕಿನ ಜನತೆ ನನ್ನನ್ನು ಮೂರು ಬಾರಿ ಚುನಾಯಿಸ್ತಾ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಜನರ ಆಶೀರ್ವಾದ ಕೋರಿ ನಾ ಒಂದು ಬಾರಿ ಮೂರು ಹೋಟೆಲ್ ಸೋತಿದ್ದೀನಿ, ಮೂರು ಹೋಟೆಲ್. ಅದು ಕೂಡ ನಮ್ಮ ಕೆಲವು ಹಿತಾಸಕ್ತಿಗಳ ಒಂದು ಇದರಿಂದ ಸೋತ ಹೊರತು ಅದು ನಾನು ಸೋಲಲ್ಲ, ಅದು ಕೂಡ ನನ್ನ ಗೆಲುವೇ. ಈ ಬಾರಿ ಕೂಡ ಜನ ನನ್ನ ಕೈ ಹಿಡಿತಾರೆ, ಡೆಲಿಗೇಟ್ಸ್ ನನ್ನ ಕೈ ಹಿಡಿತಾರೆ. ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಜಯವನ್ನ ದಾಖಲಿಸ್ತಾರೆ ಅಂತೇಳಿ ಮತ್ತು ಎಲ್ರಿಗೂ ಕೂಡ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಆ, ಏನು ಚುನಾವಣೆಗೆ ಸ್ಪರ್ಧಿಸಿದಾರೋ ಅವರೆಲ್ಲರಿಗೂ ಕೂಡ ಮತವನ್ನ ನೀಡಬೇಕು ಅಂತೇಳಿ ನಮ್ಮ ಸ್ವಾಮೇಗೌಡರು ಮತ್ತೆ ಮಹಿಳಾ ಅಭ್ಯರ್ಥಿಯಾದಂಥ ಇವರು ಲಕ್ಷ್ಮೀ ಪ್ರಿಯಾರವರು, ಇವರು ಎಲ್ಲರೂ ಕೂಡ, ಯಾಕಂದ್ರೆ ಜಿಲ್ಲೆಯಲ್ಲಿ ಆಕೆ ಹೆಸರನ್ನ ಮುಂಚೂಣಿಗೆ ತಂದಿದ್ದಾರೆ ನಮ್ಮ ಜಿಲ್ಲಾ ನಾಯಕರು. ಹಾಗಾಗಿ ಎಲ್ರಿಗೂ ಕೂಡ ಮತವನ್ನ ನೀಡಿ ಗೆಲ್ಲಿಸಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥಿಸ್ತಾ ಇದ್ದೀನಿ. ಅಂದ್ರೆ ಇನ್ನೂ ನಾಮಿನೇಷನ್ಸ್ ಫೈನಲ್ ಆಗಿಲ್ಲ, ವಿತ್ಡ್ರಾವಲ್ಸ್ ಆದ್ಮೇಲೆ ಅದು ಗೊತ್ತಾಗ್ತದೆ. ಹೌದಪ್ಪ? ನೋಡೋಣ, ಅಂತಿಮ ಪಟ್ಟಿನಲ್ಲಿ ಯಾರಿರ್ತಾರೋ ಅವರೇ ನಮ್ಮ ಎದುರಾಳಿಗಳು.
ಊಹಾಪೋಹ ನಮ್ಗೇನ್ ಗೊತ್ತಿಲ್ಲ, ಅದು ವಿತ್ಡ್ರಾ ಆದ್ಮೇಲೆ ಗೊತ್ತಾಗ್ತದೆ. ನಮ್ಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಇಪ್ಪತ್ತನೇ ತಾರೀಕು ವಾಪಸ್ ತೆಗಿಕ್ಕೆ ಒಳಗಡೆ ಅಕಸ್ಮಾತ್ ಯಾರು ನಿಮ್ಮ ಜೊತೆಗೆ ಇದ್ದವ್ರಿಗೆ
ಹೌದು ಸರ್, ಅದು ಅದೆಲ್ಲ ಊಹಾಪೋಹ. ಯಾರು ತೆಗಿತಾರೆ ಯಾರು ಬಿಡ್ತಾರೆ ನಮ್ಗಿನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾವಂತೂ ಚುನಾವಣೆಯಲ್ಲಿ ಇರ್ತಕ್ಕಂಥದ್ದು ಪಕ್ಕಾ ಅನ್ನೋದು ತಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಿಮ್ಮವರೇ ನಾಮಿನೇಷನ್ ಹಾಕಿದಾರ?
ನಮ್ಮ ಪಕ್ಷದಿಂದ.
ಜೊತೆಯಲ್ಲಿ ಇದ್ದವರೇ ಹಾಕಿದ್ದಾರೆ ಅಂತಂದ್ರೆ ಅವರು ನಮ್ಮಲ್ಲಿ ಸದ್ಯಕ್ಕೆ ಅದು ನಮ್ಮ ನಾಯಕರುಗಳು ಏನ್ ಮಾಡ್ತಾ ಇದಾರೆ ಅದು ಗೊತ್ತಿಲ್ಲ ನನ್ಗೆ. ನಮ್ಮ ನಾಯಕರುಗಳ ಮಟ್ಟದಲ್ಲಿ ಏನಾದ್ರೂ ಮಾತುಕತೆ ಆಗ್ತಾ ಇರ್ಬೋದೇನೋ, ನನಗೆ ಅದು ಗೊತ್ತಿಲ್ಲ.
ಚುನಾವಣೆಯಲ್ಲಿ ಮೈತ್ರಿ ಇದೆ.
ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ನವರು ಯಾವಾಗ್ಲೂ ಮೈತ್ರಿ ಇದ್ದೇ ಇರುತ್ತೆ.
ಬಿಜೆಪಿ ಅವರು ಯಾವುದೇ ಯಾವ ತರ
ಇಲ್ಲ, ಅಲ್ಲಿ ಈಗ ಆ ಒಂದು ಏನು ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ ನಮ್ಗೆ ಒಡಂಬಡಿಕೆ ಆಗಿದೆ. ಈಗ ಮಾಲೂರಿನಲ್ಲಿ ಹಾಕಿರುವಂತ ಎಟ್ಕೋಡಿ ಕೃಷ್ಣಾರೆಡ್ಡಿ ಆಗ್ಲಿ ಇನ್ನೊಬ್ರು ಆಗ್ಲಿ ಅವರೆಲ್ಲ ಕೂಡ ಬಿಜೆಪಿಗೆ ಸೇರಿದಂಥವ್ರು. ನಾವು ಎನ್ ಡಿ ಎ ಮೈತ್ರಿಕೂಟದ ಇದ್ರಲ್ಲೇನೆ ಆ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಅದರಿಂದ ನಮ್ಗೆ ಒಡಂಬಡಿಕೆ ಇದ್ದೇ ಇದೆ. ಯಾರು ಇಲ್ಲ ಅಂತ ಯಾರು ಹೇಳಿದ್ರು? ನೀವ್ ಹೇಳ್ತಾ ಇದ್ದೀರಿ ಅಷ್ಟೇ. ಬರೋದು ಅಂದ್ರೆ ಏನೋ ಸಮಯ ಸಂದರ್ಭ ಅವ್ರಿಗೇನ್ ಕೆಲಸ ಇರ್ತವೋ ಗೊತ್ತಿಲ್ಲ, ಬರ್ತಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತು ತಾಲೂಕ್ ಪಂಚಾಯತಲ್ಲಿ ಕೂಡ ನಮ್ಮಲ್ಲಿ ಹೊಂದಾಣಿಕೆ ಇದ್ದೇ ಇರುತ್ತೆ. ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸ್ತೀವಿ.